ಕಂಪ್ಲೀಟ್ ನನ್ನ ಮೊದಲನೇ ಸಿನಿಮಾ ರೇಸ್ ಅಂತ ಮಾಡಿದೆ, ಅದಕ್ಕೆ ಚಂದನ್ ಪೊಲೀಸ್ ಆಗಿ ಮಾಡಿದೆ, ಇದರಲ್ಲೂ ಚಂದನ್ ಪೊಲೀಸ್ ಆಗಿ ಮಾಡಿದೆ. ಸೊ ನಮ್ಮಿಬ್ರದ್ದು ಯಾವ್ದೋ ಕನೆಕ್ಟ್ ಚಂದನ್ ನಿಜವಾಗ್ಲು. ಸೊ ನಿಜವಾಗ್ಲು ಅದ್ಭುತವಾಗಿ ಸಖತ್ತಾಗಿ ಸೂಪರ್ ಆಗಿ ಆಕ್ಟ್ ಮಾಡವನೆ. ಬಿಗ್ ಬಾಸ್ ಅಲ್ಲಿ ಎತ್ಕೊಂಡಿದೆ ವಿನ್ ಆಗ್ಬೇಕಾರೆ, ತುಂಬಾ ಚೆನ್ನಾಗಿದೆ. ತುಂಬಾ ಖುಷಿ ಆಯ್ತು. ಇದು ಚಂದನ್ನ ಮೊದಲನೇ ಸಿನಿಮಾ, ಅದ್ಭುತವಾಗಿ ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಮಾಡೋರು ಸರ್. ನಿರ್ಮಾಪಕರಿಗೆ ಒಳ್ಳೇದಾಗ್ಲಿ ಸರ್. ನೀವು ಇನ್ನೂ ಸರ್ ಇನ್ನೂ ಅದ್ಭುತವಾಗಿ ಇನ್ನೂ ಒಂದಷ್ಟು ಸಿನಿಮಾಗಳು ಮಾಡಿ ಸರ್. ಚಂದನ್ ಫಸ್ಟ್ ಸಿನಿಮಾ ಇದು 100 ಸಿನಿಮಾ ಮೇಲಾಗ್ಲಿ ಅಂತ ಚಂದನ್ಗೆ ನಾನು ಪ್ರೀತಿಯಿಂದ ಸೊ ಹಾರ್ಟ್ ಪೂರ್ವಕ ನನ್ನ ಹೃದಯದಿಂದ ಆಶೀರ್ವಾದ ಮಾಡ್ತೀನಿ. ಯಾಕಂದ್ರೆ ಚಂದನ್ ಬಹಳ ಕಷ್ಟಗಾರ, ಬಹಳ ಶ್ರಮ. ಇವತ್ತು ಈ ಮಟ್ಟಕ್ಕೆ ಬಂದಂದ್ರೆ not for easy, ಬಹಳ ಸುಲಭವಾದ ಮಾತಲ್ಲ. ಸೊ ನಾವಿಬ್ರು ನೂರಾರು ದಿನ ಒಂದೊಂದು ನೈಟ್ ಕೂಡ ಕೂತ್ಕೊಂಡು ಮಾತಾಡ್ತಾ ಇದ್ದೋ, ನಾವ್ ಎಷ್ಟು ಅವ್ನು ಪಟ್ಟಿರೋ ಕಷ್ಟಗಳು. ಸೊ ಇವತ್ತು ಆಲ್ the best Chandu, ಇದು 100 ಸಿನಿಮಾ ಆಗ್ಲಿ. ಈ ಸಿನಿಮಾ 100 ದಿನ ಪ್ರೆಸ್ ಮೀಟ್ಗೆ ನಾನೇ ಬರ್ತೀನಿ ಚಂದು. ಓಕೆ, ಬಹಳ ಖುಷಿಯಿಂದ ಆಲ್ the best. ಇಡೀ ಕರ್ನಾಟಕ ಜನ ಎಲ್ಲರೂ ಕೂಡ ನಿಮ್ಮ ಪ್ರೀತಿ ಆಶೀರ್ವಾದ ನನ್ನ ಪ್ರೀತಿಯ ಗೆಳೆಯ ಚಂದನ್ ಶೆಟ್ಟಿ ಮೇಲೆ ಇರ್ಲಿ. ಅದು ಫ್ರೆಂಡ್ ಸಿನಿಮಾ ಅಂತ ಹೇಳ್ತಾ ಇಲ್ಲ, ನಿಜವಾಗ್ಲೂ ಈ Sutradaari ಬಹಳ ಸಖತ್ತಾಗಿದೆ, ಬಹಳ ಅದ್ಭುತವಾಗಿದೆ. ಒಂದೊಂದು ಸೀನ್ ಕೂಡ ಜನ ಮಿಸ್ ಮಾಡ್ಕೋಬೇಡಿ. ಓಕೆ, ಕ್ಲೈಮ್ಯಾಕ್ಸ್ ಅಂತೂ ನೀವು ಏನು ಅನ್ಕೊಂಡಿರಲ್ಲ, ಯಾರು ಗೆಸೆ ಮಾಡಕ್ಕಾಗಲ್ಲ, ಅಷ್ಟೊಂದು ಚೆನ್ನಾಗಿದೆ. ಸೊ ಈ ಚಿತ್ರ ತಂಡಕ್ಕೆ ಎಲ್ಲರಿಗೂ ಒಳ್ಳೇದಾಗ್ಲಿ. ಸೊ ನಿಮ್ಮೆಲ್ಲರಿಗೂ ಸರ್ ಸೂಪರ್ ಆಗ್ಲಿ ಸರ್. ಸರ್ ನಿಮ್ ಮನೆ ಹತ್ರ ಲೂಟಿ ಮಾಡಕ್ ಬರ್ಲಿ ಸರ್, ಕಂಪ್ಲೀಟ್. ಓಕೆ, ಅಷ್ಟು ದೊಡ್ಡ ಹಿಟ್ ಆಗ್ಲಿ ಸಿನಿಮಾ ಅಂತ ನಾನು ಪ್ರೀತಿಯಿಂದ ಆಶೀರ್ವಾದ ಮಾಡ್ತೀನಿ. ಎಲ್ಲರಿಗೂ ಆಲ್ the best, ಶುಭ ಆಗ್ಲಿ. Thank you, ನಮಸ್ಕಾರ.
ಕಾಣಲ್ಲ, ಎಲ್ಲ ಇಟ್ಟವ್ರೆ, ನೀನ್ ಕಾಣ ತಳ್ತಾ ಇಲ್ಲ ಸರ್, ಕಾಣಿಸ್ಕೊಳ್ಳಿ ಅಂದ್ಬಿಟ್ಟು ಮುಂದಕ್ಕೆ ನಿಲ್ಲಿಸ್ತವ್ರೆ. ಇಬ್ರು ಒಂದೇ ಇಟ್ಟಿದ್ದೀವಿ.
ಬನ್ನಿ, ಹತ್ರ ಬನ್ನಿ, ಹತ್ರ ಬನ್ನಿ, ಹತ್ರ ಬನ್ನಿ.
ಹತ್ರ ಅಂತ ಬರಮ್ಮ ಈ ಕಡೆ. ನಾನ್ ಬರ್ಬೇಕಾ?
ಹಾ ಮೇಡಮ್, ನೀವು ಹತ್ರ ಬನ್ನಿ.
ಯಾರು?
ಮೇಡಮ್ ಫ್ರೇಮ್ ಬನ್ನಿ ಮೇಡಮ್, ಪರವಾಗಿಲ್ಲ.
ಅಯ್ಯೋ, ಇಲ್ಲಿ ಸಿನಿಮಾ ಬಗ್ಗೆ ಮಾತು. ಆಕ್ಚುಲಿ ಇವಾಗ ತಾನೇ Sutradaari ಸಿನಿಮಾ ನೋಡ್ಕೊ ಬಂದ್ವಿ, ತುಂಬಾ ಚೆನ್ನಾಗಿದೆ ಅಣ್ಣ. ಆಕ್ಚುಲಿ ಸೆಕೆಂಡ್ ಹಾಫ್ ಅಂತೂ ನಂಗೆ ಸಖತ್ ಇಷ್ಟ ಆಯ್ತು. ಒಳ್ಳೆ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ, ಸೂಪರ್ ಆಗಿದೆ. ಎಲ್ಲರೂ ಸಖತ್ತಾಗಿ ಮಾಡಿದ್ರೆ. ಇನ್ನು ಆಕ್ಟಿಂಗ್ ಬಗ್ಗೆ ಎಲ್ಲ ನಾನು ಇನ್ನೂ ಚಿಕ್ಕವನು, ಯಾಕಂದ್ರೆ ಇವರೆಲ್ಲ ಇಂಡಸ್ಟ್ರಿಗೆ ಬಂದಾದ್ಮೇಲೆ ಟಿವಿ ನೋಡ್ಕೊಂಡು ಬಂದ ನಾನು.
ನೀವು ಸೀನಿಯರ್ ಅಪ್ಪ, ನಾವು ಇವಾಗ ಇಂಡಸ್ಟ್ರಿ.
ಇಲ್ಲ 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 ಅಣ್ಣ, ಅದ್ಭುತವಾಗಿದೆ ಸಿನಿಮಾ. ದಯವಿಟ್ಟು ಕನ್ನಡ ಸಿನಿಮಾನ ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ ಸಹ. ಡೈರೆಕ್ಷನ್ ಟೀಮ್ ಇಂದ ಹಿಡಿದು, ಆಕ್ಟರ್ ಇಂದ ಹಿಡಿದು, ನಮ್ಮ ಪ್ರೊಡ್ಯೂಸರ್ ಇಂದ ಹಿಡಿದು ಎಲ್ಲರೂ ಸಖತ್ತಾಗಿ ಮಾಡಿದ್ದಾರೆ. ದಯವಿಟ್ಟು ನಮ್ಮ ಕನ್ನಡ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ. Thank you.
ಎಲ್ರಿಗೂ ನಮಸ್ಕಾರ. First of all media partners ಎಲ್ಲರೂ ಕೂಡ ಯಾವಾಗಲೂ ಎಲ್ಲಾ ಸಿನಿಮಾದಕ್ಕೂ ಬರ್ತೀರಾ ಮತ್ತೆ ಸಪೋರ್ಟ್ ಮಾಡ್ತೀರಾ, and thank you so much. And Navarasan sir acting ಮಾಡ್ತಾರೆ ಅಂತ ಗೊತ್ತಿರ್ಲಿಲ್ಲ, ಎಲ್ಲ ನಮ್ಮನ್ನ ಆಟ ಆಡಿಸ್ತಿದ್ರು. ಈಗ ಅವರೇ ಸ್ಕ್ರೀನ್ ಮೇಲೆ ಅಷ್ಟು
ಏನು ಏನು ಎಲ್ಲರೂ ಆಟ ಆಡಿಸ್ತಾ ಇದ್ರ?
ಕಬಡ್ಡಿ ಆಟ ಆಡಿಸಿದ್ರು. ಸೊ ಹಂಗಂದ್ರೆ ತಪ್ಪು, ಒಂದು ಕಬಡ್ಡಿ ಟೂರ್ನಮೆಂಟ್ ಮಾಡಿಸಿದ್ರು ಅಂತ ಹೇಳಕ್ ಬಂದೆ. ಸೊ ಚೆನ್ನಾಗಿ ಆಟ ಆಡ್ಸಿದ್ರು. ಇವಾಗ ಅವರೇ ಸ್ಕ್ರೀನ್ ಮೇಲೆ ಸಕ್ಕದಾಗಿ ಆಟ ಆಡಿದ್ದಾರೆ. ಅಂದ್ರೆ ಅಷ್ಟು ಚೆನ್ನಾಗಿ ಲೀಲಾಜಾಲವಾಗಿ ಆಕ್ಟ್ ಮಾಡಿದ್ದಾರೆ. ಸೊ ಅದು ತುಂಬಾ ಖುಷಿ ಆಯ್ತು. ಚಂದನ್ ಶೆಟ್ಟಿ ಸರ್ ಆಕ್ಚುಲಿ ನಮ್ಮ ಸ್ಟೇಜ್ ಗಿಚ್ಚಿಗಿಲಿಗೆ ಬಂದಾಗ ಸಖತ್ ಪಂಚ್ ಟು ಪಂಚ್ ಕೊಡ್ತಿದ್ರು. ಆದ್ರೆ ಅದು ಫಸ್ಟ್ ಹಾಫ್ ಅಲ್ಲಿ ಚೆನ್ನಾಗಿ ಕಾಣಿಸುತ್ತೆ ಸರ್ ಸ್ಕ್ರೀನ್ ಮೇಲೆ. ಸೊ ನೀವೇನಾದ್ರೂ ಫಸ್ಟ್ ಹಾಫ್ ನೋಡಿಲ್ಲ ಅಂದ್ರೆ ಕಾಮಿಡಿ ಮಿಸ್ ಮಾಡ್ಕೋತೀರಾ, ಸೆಕೆಂಡ್ ಹಾಫ್ ನೋಡಿಲ್ಲ ಅಂದ್ರೆ ಸಸ್ಪೆನ್ಸ್ ಮಿಸ್ ಮಾಡ್ಕೋತೀರಾ. ಸೊ ಟೋಟಲ್ ಆಗಿ ಸಿನಿಮಾ ನೋಡದೇ ಇದ್ರೆ ನೀವು ಏನು ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಅಂತ ಏನ್ ಹೇಳ್ತೀವಿ ಅದನ್ನ ಕಂಪ್ಲೀಟ್ ಆಗಿ ಮಿಸ್ ಮಾಡ್ಕೋತೀರಾ. ಸೊ ದಯವಿಟ್ಟು ಮಿಸ್ ಮಾಡ್ಕೋಬೇಡಿ, ಎಲ್ಲರೂ ಕೂಡ ಬನ್ನಿ, ಎಂಜಾಯ್ ಮಾಡಿ. ಕನ್ನಡ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ. ಎಲ್ರಿಗೂ all the very best and ಸಖತ್ ಸಖತ್ ಸಖತ್ತಾಗಿದೆ cinema. Thank you for giving such beautiful movie. Mohan sir choreograph ಮಾಡಿದ್ದಾರೆ ಅಂಡ್ ನಮ್ಮ ಜೈ ಮಾಸ್ಟರ್ ಕೂಡ ಡ್ಯಾನ್ಸ್ ಮಾಡಿದ್ದಾರೆ. ಸೊ ನಮ್ಮೆಲ್ಲ ಮಾಸ್ಟರ್ಸ್ ಕೂಡ ಸ್ಕ್ರೀನ್ ಮೇಲೆ ನೋಡೋದಕ್ಕೆ ಇನ್ನೂ ಚೆನ್ನಾಗಿ ಕಾಣಿಸ್ತಿದ್ದಾರೆ. And all the very best. Part 2 ಬೇರೆ ಇದೆ. ಎಸ್, ಅಫ್ಕೋರ್ಸ್ ಅದೊಂದು ಸಸ್ಪೆನ್ಸ್. ಹೌದಾ sir? Oh, that's so sweet. Thank you sir.
ಎಲ್ರಿಗೂ ನಮಸ್ಕಾರ, very good evening.
madam madam madam, Centre ಬನ್ನಿ ಮೇಡಮ್.
Sutradaari ಅಂತ ಟೈಟಲ್ ಕೇಳಿದ ತಕ್ಷಣನೇ ಏನ್ ಕ್ವೆಶನ್ ಎಲ್ರಿಗೂ ಬರುತ್ತೆ ಅಂದ್ರೆ, ಏನಿರ್ಬೋದು, ಯಾವ ಜಾನರ್ ಮೂವಿ ಇರ್ಬೋದು ಇದು ಅಂತ. ಸೊ ನನ್ಗೂ ಆ ಕುತೂಹಲ ಇತ್ತು. Sutradaari ಅಂತ ಟೈಟಲ್ ಥ್ರಿಲ್ಲರ್ ಜಾನರ್ ನೋಡಿದ್ಮೇಲೆ ಗೊತ್ತಾಯ್ತು, because ನನ್ಗೆ ಪರ್ಸನಲಿ ಥ್ರಿಲ್ಲರ್ ಜಾನರ್ ತುಂಬಾನೇ ಇಷ್ಟ. ಅಂಡ್ ಚಂದನ್ ಶೆಟ್ಟಿ ಅವರು ತುಂಬಾನೇ ಅದ್ಭುತವಾಗಿ ಅಭಿನಯಿಸಿದಿರಾ, I must say, because ನಿಮ್ನ ಮ್ಯೂಸಿಕ್ ಕಂಪೋಸರ್ ಆಗಿ ನೋಡಿದ್ವಿ ಅಂಡ್ ಸಿಂಗರ್ ಆಗಿ ನೋಡಿದೀವಿ. ಅಂಡ್ ನೀವು ಒಳ್ಳೆ ಅದ್ಭುತ ನಟ ಅಂತ ಇವತ್ತು ಪ್ರೂವ್ ಆಗಿದೆ. You have acted really well. And Apoorva ಅವರು ಕೂಡ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದೀರಾ ಪ್ರತಿಯೊಬ್ರು. ಅಂಡ್ navarasan ಸರ್ ಬಗ್ಗೆ ಹೇಳಲೇಬೇಕು, ತುಂಬಾ ಚೆನ್ನಾಗಿ ಮಾಡಿದೀರಾ ಸರ್. The act ಅಂದ್ರೆ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ ಸರ್ ಕೂಡ. ಅಂಡ್ ತಬ್ಲಾ ನಾನಿ ಸರ್ ಅವ್ರ ಆಕ್ಟಿಂಗ್, ಅಷ್ಟು ಸೀನಿಯರ್ ಆಕ್ಟರು ಎಷ್ಟು ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಅಂದ್ರೆ ಸರ್ ಇಂದ ಕಲಿಯೋದು ತುಂಬಾ ಇದೆ. ಸೊ ಓವರ್ ಆಲ್ ಇಡೀ ಚಿತ್ರದಲ್ಲಿ ಪ್ರತಿಯೊಂದು ಹ್ಯೂಮರ್ ಇದೆ, ಕಾಮಿಡಿ ಇದೆ, ಲವ್ ಇದೆ, everything, it is filled with everything. So ಎಲ್ಲರಿಗೂ ಯಾವ ಜಾನರ್ ಇಷ್ಟ ಆದ್ರೂ ಕೂಡ ಎಲ್ಲರಿಗೂ ಮ್ಯಾಚ್ ಮಾಡುವಂತಹ ಒಂದು ಚಿತ್ರ. ಕನ್ನಡ ಚಿತ್ರ. ಯಾರೆಲ್ಲ ಒಂದು ವಿಭಿನ್ನ ಚಿತ್ರಕ್ಕೆ ಕಾಯ್ತಾ ಇದ್ದೀರಾ, ಎಲ್ಲರೂ ಬಂದು ಈ ಚಿತ್ರ ನೋಡ್ಲೇಬೇಕು, because ಅದ್ಭುತವಾಗಿ ಮೂಡಿ ಬಂದಿದೆ. ಅಂಡ್ ಪ್ರತಿಯೊಂದು ಟೀಮ್ ಮೆಂಬರ್ಸ್ಗೂ all the very best. Sir, ಇನ್ನೂ ತುಂಬಾ ಜನಕ್ಕೆ ರೀಚ್ ಆಗ್ಬೇಕು. ಅಫ್ಕೋರ್ಸ್ 9th release ಆಗ್ತದೆ, ಕಮಿಂಗ್ ಫ್ರೈಡೆ.
ಎಲ್ಲರೂ ಆದಷ್ಟು ಸಿನಿಮಾ ಬಗ್ಗೆ ಹೇಳಿ, ಮೌತ್ ಪಬ್ಲಿಸಿಟಿ ವರ್ಕ್ ಆಗುತ್ತೆ. ಯಾಕಂದ್ರೆ ಜನಗಳಿಗೆ ರೀಚ್ ಆಗೋದೇ ಕಡಿಮೆ ಚಿತ್ರಗಳು. ಸೊ ನಾವು ಹೇಳಿದಷ್ಟು ಸಾಕಷ್ಟು ಜನಗಳಿಗೆ ರೀಚ್ ಆಗುತ್ತೆ ಅಂತ ನಾನು ನಂಬ್ತೀನಿ. So let's say to everybody, ಈ ಫ್ರೈಡೇನೆ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಬಂದು ಥಿಯೇಟರ್ಸ್ ಅಲ್ಲೇ kannada cinema ನೋಡ್ಬೇಕು, ಬೆಳೆಸ್ಬೇಕು. ಒನ್ಸ್ ಅಗೇನ್ ಧನ್ಯವಾದಗಳು sir. Thanks to the whole team. Thank you for the invite, Navarasan sir. Thank you so much. Thank you.
ಎಲ್ಲರಿಗೂ ನಮಸ್ಕಾರ ರೀ. ಮೊದಲನೇದಾಗಿ ನನಗೆ ಮಾತಾಡಕ್ ಬರಲ್ಲ. ನಮ್ಮ ಚಂದನ್ ಸರ್ ತುಂಬಾ ಒಳ್ಳೆಯ ಸಾಹಿತ್ಯಗಳನ್ನ ಬರೆದು ಹಾಡನ್ನ ಹಾಡ್ತಿದ್ರು. ನಾವು ಸಿಂಗರು ಆಗಿರೋದ್ರಿಂದ ನಾವು ಹಾಡುಗಳನ್ನೇ ಬಹಳ ಕೇಳ್ತಿದ್ವಿ, ಬಹಳ ಇಷ್ಟಪಟ್ಟು ನೋಡ್ತಿದ್ವಿ. ಇವತ್ತು ದೊಡ್ಡ ಸ್ಕ್ರೀನ್ ಮ್ಯಾಗ ಹೀರೋ ಆಗಿ ಕಾಣಕತ್ತಾರ, ಅದು ಬಹಳ ಅಂದ್ರೆ ಬಹಳ ಖುಷಿ ಐತಿ. Sutradaari ಅನ್ನುವಂಥ ಮೂವಿ ನಾವು ಕೂಡ ಇವಾಗ ಜಸ್ಟ್ ನೋಡಿದ್ವಿ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗೈತಿ. ಮುಂದೆ ಇನ್ನು ಏನಾಕತಿ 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 ಅನ್ನೋದು ನೋಡ್ತಾ ಅದು ಲಾಸ್ಟ್ಗೆ ಒಂಥರ ಓ ಹಿಂಗೂ ಇರುತ್ತ ಸ್ಟೋರಿ ಅನ್ನೋದು. ನಿಜವಾಗ್ಲೂ ಸ್ಟೋರಿ ನಮಗಂತೂ ಬಹಳ ಇಷ್ಟ ಆಯ್ತು. ಹಂಗ ನಮ್ಮ ಮ್ಯೂಸಿಕ್ ಕೂಡ ನಮ್ಮ ಸರ್ ಮಾಡ್ಯಾರ, ಅದು ಕೂಡ ತುಂಬಾ ಇಷ್ಟ. ಹಾಡುಗಳು ಎಲ್ಲವೂ ತುಂಬಾ ಚೆನ್ನಾಗಿದ್ದು. ಎಲ್ಲರೂ ಆಕ್ಟಿಂಗ್ ಆಗಲಿ ಡೈರೆಕ್ಷನ್ ಆಗಲಿ ಪ್ರತಿಯೊಂದನು ತುಂಬಾ ಅಂದ್ರೆ ತುಂಬಾ ಚೆನ್ನಾಗೈತಿ. ಯಾಕಂದ್ರೆ ಆಕ್ಟಿಂಗ್ ಡೈರೆಕ್ಷನ್ ಬಗ್ಗೆ ಮಾತಾಡುವಷ್ಟು ದೊಡ್ಡವನ ಅಲ್ಲ, ಬಟ್ ಆದ್ರೂ ನನಗ ಇಷ್ಟ ಆಗಿದ್ ನಾ ಹೇಳಕತ್ತೀನಿ. ಮೇ 9ನೇ ತಾರೀಕು ಕರ್ನಾಟಕಾದ್ಯಂತ ಈ ಸಿನಿಮಾ ರಿಲೀಸ್ ಆಕತಿ. ನಮ್ಮ ಸ್ಪೆಷಲಿ ಕರ್ನಾಟಕದವ್ರಿಗೆ ಹೇಳಕತ್ತೀನಿ, ಇನ್ನು ಹೆಚ್ಚಂದ್ರೆ ಉತ್ತರ ಕರ್ನಾಟಕದಂತ ಎಲ್ಲರಿಗೂ ಹೇಳಕತ್ತೀನಿ. ಮಿಸ್ ಮಾಡ್ದಂಗ ನಮ್ಮ ಚಂದನ್ ಶೆಟ್ಟಿ ಸರ್ ಮೂವಿನ ನೋಡ್ರಿ. ಇದು ಎಲ್ಲಕ್ಕಿಂತ ಹೆಚ್ಚು ಕರ್ನಾಟಕ ಕನ್ನಡ ಮೂವಿ ತುಂಬಾ ಚೆನ್ನಾಗಿ ಬಂದೈತಿ. ಎಲ್ರು ನೋಡಿ. ನಮ್ಮ ವಿಶಸ್ ಅಷ್ಟೇ ಅಲ್ಲ, ಮೇನ್ ಬೇಕಾಗಿರೋದು ಒಬ್ಬ ಕಲಾವಿದರಿಗೆ ಆಡಿಯನ್ಸ್ ವಿಶಸ್, ಅದನ್ನ ನೀವು ಅವರಿಗೆ ಕೊಡ್ಬೇಕಂತ ನಾ ಕೇಳ್ಕೊತೀನಿ. Thank you, thank you so much sir. ತುಂಬಾ ಚೆನ್ನಾಗಿ.
ಅನಿಲ್ ಅಣ್ಣ.
ಓಕೆ, Sutradaari ಬಗ್ಗೆ ಹೇಳ್ಬೇಕು ಅಂತಂದ್ರೆ it's suspense thriller and I'm sure ಕನ್ನಡದಲ್ಲಿ ಸಸ್ಪೆನ್ಸಸ್ ಬಹಳ ಕಮ್ಮಿ. ಹಾಗಾಗಿ this will be one of worth watching ನಿಮ್ಗೆಲ್ಲ. ಯಾಕಂದ್ರೆ ಸೆಕೆಂಡ್ ಪಾರ್ಟ್ ನೀವು ಇವ್ರು ಇರ್ಬೋದಾ, ಅವ್ರು ಇರ್ಬೋದಾ, ಅವ್ರು ಇರ್ಬೋದಾ ಅಂತ ತಿಳ್ಕೊಳ್ಳೋ ಅಷ್ಟ್ರಲ್ಲೇನೆ there's so many suspenses, just not one. So complete ಆಗಿ ನಿಮ್ಗೆ ಎಂಟರ್ಟೈನಿಂಗ್ ಆಗ ಅನ್ಸುತ್ತೆ. ಅಂಡ್ ಚಂದನ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, you have seen him ಬರೀ ಒಂದ್ ಸಿಂಗರ್ ಆಗಿ ಅಥವಾ ಮ್ಯೂಸಿಷಿಯನ್ ಆಗಿ, ಅವ್ರ ಎಂತ ಒಳ್ಳೆ ಆಕ್ಟರ್ ಅಂತ ನೋಡಕ್ಕೆ this is the first time that you can watch. ದಯವಿಟ್ಟು ಬಂದು ಥಿಯೇಟರ್ಸ್ಗೆ ಬಂದು ನೋಡಿ. ಸಿನಿಮಾ ಬಹಳ ಚೆನ್ನಾಗಿದೆ. I hope all the success you.
ಮೊದಲನೇದಾಗಿ ಈ ತಂಡದ ಎಲ್ರಿಗೂ ನಾನು ಧನ್ಯವಾದಗಳು ಮತ್ತೆ ಕಂಗ್ರಾಟ್ಸ್ ಹೇಳ್ತೀನಿ. ಜೊತೆಗೆ ಮೀಡಿಯಾದವ್ರಿಗೂ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ, ಇವತ್ತು ನೀವೇನು ಲೈವ್ ಅಥವಾ ರೆಕಾರ್ಡ್ ಮಾಡ್ತಿದ್ದೀರೋ ಇವತ್ತಿಂದಾನೇ ನೀವು ಪಬ್ಲಿಸಿಟಿ ಮಾಡಿದ್ರೆ ಖಂಡಿತವಾಗ್ಲೂ ಇದು 100ಗೆ 100% ತುಂಬಾ ಚೆನ್ನಾಗಿ ಓಡುತ್ತೆ. ಯಾಕಂತಂದ್ರೆ ಈ ಸಿನಿಮಾ ಸಸ್ಪೆನ್ಸ್ ಆಗಿದೆ, ಒಂದು ಮಲಯಾಳಂ ಮೂವಿ ನೋಡ್ದಂಗೆ ಇತ್ತು. ಮತ್ತೆ ನಿಜವಾಗ್ಲೂ ಸರ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದೀರಾ. ಅಂಡ್ then Chandan sir ಅಷ್ಟೇ, ಅವ್ರ ಎಲ್ಲರೂ ಹೇಳ್ತಿರೋ ಒಳ್ಳೆ ಸಿಂಗರು ಅಂತ. ಅವ್ರನ್ನ ಒಂದ್ ಬಯೋ ನಾನು ತುಂಬಾ ಫಾಲೋ ಮಾಡಿದ್ದೀನಿ. ಫ್ಯಾಮಿಲಿ ಆಗಿರ್ಬೋದು ಅಥವಾ ಒಬ್ಬ ಮಗ ಆಗಿರ್ಬೋದು, ಒಬ್ಬ ಆರ್ಟಿಸ್ಟ್ ಆಗುನು ಮಾಡಿದೀನಿ ಅಂತ ತೋರಿಸಿದ್ದಾರೆ. ಖಂಡಿತವಾಗ್ಲೂ ಇದು 100 ಡೇಸ್ಗಿಂತ ಹೆಚ್ಚಾಗಿ ಪ್ರಸಾರ ಆಗತ್ತೆ. ಸೊ ಎಲ್ಲರಲ್ಲೂ ಒಂದು ರಿಕ್ವೆಸ್ಟ್ ಏನಂದ್ರೆ, ಇವತ್ ನಾವೆಲ್ಲ ನೀವು ಬನ್ನಿ ನೋಡಿ ಅಂತ ಹೇಳ್ತಾ ಇದೀವಿ. ನಾವು ನಮ್ ಫ್ಯಾಮಿಲಿಗಳನ್ನ ಕರ್ಕೊಂಡು ಹೋದ್ರೆ ಸಾಕು, 100%, 100ಕ್ಕೆ 100% ಇದು ಓಡುತ್ತೆ. ಸೊ ಈ ಸಿನಿಮಾ ಇನ್ನಷ್ಟು ಸಕ್ಸಸ್ ಕಾಣ್ಲಿ, ಯಾಕಂದ್ರೆ ಕನ್ನಡದಲ್ಲಿ ಒಳ್ಳೆ ಸಿನಿಮಾ ತಂದಿದ್ದಾರೆ ಸರ್, 3 ವರ್ಷ ಕಾದಿದ್ದಾರೆ. ಸೊ ಈ 3 ವರ್ಷ 300 ವರ್ಷ ಸಕ್ಸಸ್ ತರ್ಲಿ ಅಂತ ಹೇಳ್ತೀನಿ. All the best, thank you so much.
Thank you madam.
Thank you madam.
Next.
ಎಲ್ರಿಗೂ ನಮಸ್ಕಾರ. ಇವಾಗಷ್ಟೇ Sutradaari ಸಿನಿಮಾ ನೋಡಿದೆ. ಕಂಗ್ರ್ಯಾಚುಲೇಷನ್ಸ್ ಚಂದನ್ ಶೆಟ್ಟಿ ಅವರು, ತುಂಬಾ ಚೆನ್ನಾಗಿ ಮಾಡಿದೀರಾ. apoorva ಅವರೇ, ನಿಮಗೂ ಕೂಡ ಕಂಗ್ರ್ಯಾಚುಲೇಷನ್ಸ್. ಮತ್ತೆ navarasan ಸರ್ ಒಂದು ಕಥೆಗೆ ಒಂದು ಟರ್ನ್ ಕೊಡುವಂತ ಒಂದು ಪಾತ್ರನ ಮಾಡಿದ್ದಾರೆ. ಬಹಳ ಖುಷಿ ಆಯ್ತು ಸಿನಿಮಾ ನೋಡಿ. ಕೊನೆಯವರೆಗೂ ಕೂಡ ಹಿಡಿದಿಡಿಸುತ್ತೆ ಸಿನಿಮಾ, ಎಲ್ಲೂ ಕೂಡ ಒಂಚೂರು ಬೋರ್ ಆಗೋದಿಲ್ಲ. What next, what next, ಇನ್ನೇನ್ ಹುಳ ಬಿಡ್ತಾರಪ್ಪ, ಇನ್ನೆಷ್ಟು ಟರ್ನ್ ಟ್ವಿಸ್ಟ್ ಇದೆಯಪ್ಪ, ಓ ಹಿಂಗೂ ಆಗತ್ತಾ ಅನ್ನೋ ತರ ಒಂದು ಸ್ಟೋರಿ ಲೈನ್ ನಮ್ಮನ್ನ ನೋಡಿಸ್ತಾ ಹೋಗುತ್ತೆ. ತಬಲಾ ನಾಣಿ ಅವರು ಅವ್ರ ಪಾತ್ರ, ಓ ದುಶ್ಮನ್ ಕಹಾ ಹೇ ಅಂದ್ರೆ ಬಗಲ್ ಮೇ ಹೇ ಅನ್ನೋ ತರ, ಅಂದ್ರೆ ಕಂಪ್ಲೀಟ್ ಆಗಿ ನೋಡ್ಸ್ಕೊತಾ ಹೋಗುತ್ತೆ ಸಿನಿಮಾ. ಅದಕ್ಕಿಂತ ಮುಖ್ಯವಾಗಿ ಚಿತ್ರದ ಕಥೆ ಬಗ್ಗೆ ಹೇಳ್ಬೇಕು ಅಂದ್ರೆ ಕಂಪ್ಲೀಟ್ ಆಗಿ ಹೇಳಲ್ಲ, ಬಟ್ ಯಾವ ಪಾರ್ಟ್ ನನಗೆ ಇಷ್ಟ ಆಯ್ತು ಅಂದ್ರೆ, ಈಗ ನಮ್ಮ ಸಮಾಜದಲ್ಲಿ ನಡೀತಾ ಇರುವಂತಹ ಒಂದು ಇನ್ಸಿಡೆಂಟ್ ನಾವು ತಗೊಂಡಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಹೆಣ್ಮಕ್ಳ ಮೇಲೆ ಆಗ್ತಾ ಇರುವಂತಹ ದೌರ್ಜನ್ಯ, ಮಕ್ಕಳನ್ನು ಬಿಡ್ತಾ ಇಲ್ಲ, ಕಿಡ್ನಾಪ್ ಮಾಡಿ ಕರ್ಕೊಂಡು ಹೋಗ್ತಾರೆ. ಹೆಣ್ಮಕ್ಳ ಮೇಲೆ ಆಗುವಂತಹ ಒಂದು ದೌರ್ಜನ್ಯ, ಗ್ಯಾಂಗ್ ರೇಪ್ ಇರ್ಬೋದು, ರೇಪ್ ಇರ್ಬೋದು, ಉಳ್ಳವರು, ದುಡ್ಡಿರೋರು, ಇನ್ಫ್ಲೂಯೆನ್ಸ್ ಇರೋರು ಎಲ್ಲರೂ ಮುಚ್ಚಾಕ್ಬಿಡ್ತಾರೆ. ಅವಾಗ ನಮ್ಗೆ ಒಬ್ಬ ಸಾಮಾನ್ಯ ಮನುಷ್ಯನಾಗಿ ನಮ್ಗೆ ಏನ್ ಅನ್ಸುತ್ತೆ, ನಮ್ ಕಾನೂನ್ ಕೈ ತಗೊಂಡು ಅವ್ರಿಗೆಲ್ಲ ಶಿಕ್ಷೆ ಮಾಡ್ಬೇಕಪ್ಪ ಅಂತ ಖಂಡಿತ ಪ್ರತಿಯೊಬ್ಬರಿಗೂ ಅನ್ಸುತ್ತೆ. ಸೊ ಅದನ್ನೆಲ್ಲ ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ. ಸೊ ಅದಂತೂ ನಿಜವಾಗ್ಲೂ ಗೂಸ್ ಬಂಪ್ಸ್. ಒಂದೊಂದ್ಸಲ ನಮ್ಗೆ ಅನ್ಸ್ಬಿಡುತ್ತೆ, ಎಲ್ರಿಗೂ ಕನೆಕ್ಟ್ ಆಗುತ್ತೆ, ಹೀಗೆ ಮಾಡ್ಬೇಕು ಇವ್ರಿಗೆ. ಹೋಗಿ ಜೈಲಲ್ಲಿ ಮುದ್ದೆ ಮುರಿತಾರೆ ವಿನಃ ನ್ಯಾಯ ಅನ್ನೋದು ಸಿಗಲ್ಲ ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಒಂದು ಆ ರೋಷ ಇರುತ್ತೆ. ಸೊ ಅದನ್ನೆಲ್ಲ ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ. ಜೊತೆಗೆ ಕಮರ್ಷಿಯಲ್ ಟಚ್ ಕೂಡ ಇದೆ. ಒಟ್ಟಾರೆಯಾಗಿ ಸಿನಿಮಾ ಕಂಪ್ಲೀಟ್ ಆಗಿ ನಮ್ಮನ್ನ ನೋಡಿಸ್ಕೊತಾ ಹೋಗುತ್ತೆ. navarasan ಸರ್ ನೋಡಿ ಬಹಳ ಖುಷಿ ಆಯ್ತು. ಒಂದೊಳ್ಳೆ ಪಾತ್ರದಲ್ಲಿ navarasan ಸರ್ ಕೂಡ ಕಾಣಿಸ್ಕೊಂಡಿದ್ದಾರೆ. ನಮ್ಮನ್ನ ಕಬಡ್ಡಿಯಲ್ಲಿ ಬಹಳ ಚೆನ್ನಾಗಿ ಆಯೋಜನೆ ಮಾಡಿ ನಮ್ಮನ್ನೆಲ್ಲ ತುಂಬಾ ಚೆನ್ನಾಗಿ ನಡೆಸ್ಕೊಂಡಿದ್ರು.
Thank you madam.
ಅದಾದ್ಮೇಲೆ ಈಗ Sutradaari ಸಿನಿಮಾ ನೋಡಿ ಬಹಳನೇ ಖುಷಿ ಆಗಿದೆ. ಎಂಟೈರ್ ಟೀಮ್ಗೆ very all the best. Cinema super duper hit ಆಗ್ಲಿ, ಸೂಪರ್ ಸಕ್ಸಸ್ ಆಗ್ಲಿ.
ಸಿನಿಮಾನೇ ಹೇಳ್ಬಿಟ್ರಿ ಬಿಡಿ ಮೇಡಮ್.
ಯಾಕಷ್ಟು ಬೋರ್ ಆಯ್ತಾ?
ಸಿನಿಮಾ ಹೇಳಿದ್ರಲ್ಲ.
ಸಿನಿಮಾ ಏನ್ ಹೇಳಿದ್ದೀನಿ ನಾನು?